మొత్తానికి ఓవరాల్గా చెప్పాలంటే ఆ కన్నడ ఇండస్ట్రీలో ప్రేక్షకులు పాకిస్తానులు.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಆಲ್ ಓವರ್ ಇಂಡಿಯಾ ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಕಾಂತಾರಾಗೆ. ಯಾಕಂದರೆ ಮೂವಿ ಸೂಪರ್ ಆಗಿದೆ. ಆದರೆ ನಮ್ಮ ಪಕ್ಕದಲ್ಲೇ ಇರುವಂಥ ಬಾರ್ಡರ್ ಹಂಚ್ಕೊಂಡಿರುವಂಥ ತೆಲಂಗಾಣ, ಆಂಧ್ರ ಪ್ರದೇಶದಿಂದ ಒಳ್ಳೆ ರಿವ್ಯೂ ಬರ್ತಾ ಇಲ್ಲ. ಕೆಲವೊಂದಷ್ಟು ಜನದಿಂದ ಮಾತ್ರ ತುಂಬ ಜನ ಪಾಸಿಟಿವ್ ಆಗಿ ರಿವ್ಯೂ ಕೊಡ್ತಾ ಇದ್ದಾರೆ. ಆದರೆ ಕೆಲವೊಬ್ರು ಮಾತ್ರ ಇರ್ತಾರಲ್ಲ ರೀ, ಬ್ಯಾಕ್ ಬೆಂಚರ್ಗಳು, ಮುಟ್ಟಿದ್ರೆ ಮುನ್ಸ್ಗಳು ಅಂತವ್ರು, ಅಂಥವ್ರು ಮಾತ್ರ ನೆಗೆಟಿವ್ ಇಂಪ್ಯಾಕ್ಟ್ ಬೀಳೋ ಥರ ಮೂವಿ ಮೇಲೆ ನೆಗೆಟಿವ್ ರಿವ್ಯೂ ಕೊಡ್ತಾ ಇದ್ದಾರೆ. ಇಷ್ಟಕ್ಕೆ ಬಿಡ್ತಾ ಇಲ್ಲ ಅವರು, ಬಾಯ್ಕಾಟ್ ಕಾಂತಾರ ಅಂತ ಹ್ಯಾಶ್ಟ್ಯಾಗ್ನ ರೈಸ್ ಮಾಡ್ತಾ ಇದ್ದಾರೆ. ಏನಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಅವರು ಮೂರು ರೀಸನ್ ಹೇಳ್ತಾ ಇದ್ದಾರೆ. ಆ ಮೂರು ರೀಸನ್ ಏನಪ್ಪ ಅಂತಂದರೆ, ನಮ್ಮ ಮೂವಿ ಮೇಕರ್ಸು ಮತ್ತು ಡೈರೆಕ್ಟರ್ಸ್ಗಳು ಮೂವಿ ಪ್ರಮೋಷನ್ಗೆ, ಪ್ರೆಸ್ ಮೀಟಿಂಗ್ಗೆ ಆಂಧ್ರಾಗ ಹೋದಾಗ ಅಲ್ಲಿ ತೆಲುಗು ಮಾತಾಡ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ಮೊದಲನೇ ರೀಸನು. ಇನ್ನೊಂದೇನಪ್ಪ ಅಂದರೆ, ನಾವು ಅವ್ರ ಮೂವಿಗೆ ಮತ್ತು ಅವ್ರ ಲ್ಯಾಂಗ್ವೇಜ್ಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಮೂರನೇದು ಏನಪ್ಪ ಅಂತಂದರೆ, ಸಿದ್ಧಾರ್ಥ್ ಅಂತ ಒಬ್ರು ಆಕ್ಟರ್ ಇದ್ದಾರೆ ತೆಲುಗುಲ್ಲಿ.
కర్ణాటక వెళ్ళి ప్రెస్ మీట్ పెడితే నువ్వు ఏంట్రా తమిళోడు, గెట్ అవుట్ అన్నారు.
ಅವರು ಕರ್ನಾಟಕಕ್ಕೆ ಮೂವಿ ಪ್ರಮೋಷನ್ಗೆ ಬಂದಾಗ ಗೆಟ್ಔಟ್ ಅಂತ ಹೇಳಿದಾರಂತೆ ನಮ್ಮ ಕನ್ನಡದವರು. ಈ ಮೂರು ರೀಸನ್ಗಳನ್ನ ಕೊಡ್ತಾ ಇದ್ದಾರೆ ಬಾಯ್ಕಾಟ್ ಕಾಂತಾರ ಅಂತ ಹೇಳೋದಕ್ಕೆ. ಆಂಧ್ರದಲ್ಲಿ ಪ್ರತಿ ವರ್ಷನೂ ಪ್ಯಾನ್ ಇಂಡಿಯನ್ ಮೂವಿಗಳು ಬಂದಾಗ ಈ ಥರ ಒಂದು ಇಶ್ಯೂಗಳು ನಡೀತಾನೆ ಇದ್ದಾವೆ. ಕರ್ನಾಟಕದಲ್ಲಿ ತೆಲುಗು ಮೂವೀಸ್ಗಳಿಗೆ ಮತ್ತು ತೆಲುಗು ಲ್ಯಾಂಗ್ವೇಜ್ಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಕರ್ನಾಟಕದವರು ತೆಲುಗು ಮೂವೀಸ್ಗಳಿಗೆ ರೆಸ್ಪೆಕ್ಟ್ ಕೊಟ್ಟಷ್ಟು ಯಾವ ಮೂವಿಗೂ ರೆಸ್ಪೆಕ್ಟ್ ಕೊಡೋದಿಲ್ಲ. ತೆಲುಗುವಿಂದ ಡೈರೆಕ್ಟಾಗಿ ಡಬ್ ಮಾಡ್ದಿರೋ ಕರ್ನಾಟಕದಲ್ಲಿ ರಿಲೀಸ್ ಮಾಡಿದ್ರೆ ಒಳ್ಳೆ ರೆಸ್ಪಾನ್ಸು ಕೊಡ್ತಾ ಇದ್ದಾರೆ ಕರ್ನಾಟಕದವರು. ಆದರೆ ಕನ್ನಡ ಮೂವಿಗಳನ್ನ ತೆಲುಗುಲಿ ಡಬ್ ಮಾಡಿದ್ರೆ ಅಷ್ಟೇನೆ ಆಂಧ್ರದಲ್ಲಿ ನೋಡ್ತಾ ಇರೋದು. ಪ್ರತಿ ಸಲಿನೂ ನಿಮ್ದು ಯಾವುದೇ ಹೊಸ ಮೂವಿಗಳು ಬಂದಾಗ ಕನ್ನಡದವರು ತೆಲುಗುಲ್ಲೇ ಮೂವಿನ ನೋಡಿ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಇದನ್ನ ನೀವು ಮರಿಬಾರ್ದು. ಯಾರೋ ನಾಲ್ಕು ಜನ ಕೆಲವೊಬ್ರು ಜೋಶಲ್ಲಿ ಇಲ್ಲಿಗಲ್ ಕೆಲಸಗಳನ್ನ ಮಾಡ್ತಾರೆ, ಅದರಿಂದ ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗಬಾರ್ದು. ಇದನ್ನ ನಾನಷ್ಟೇ ಅಲ್ಲ, ಒಂದು ಪ್ರೆಸ್ ಮೀಟಿಂಗಲ್ಲಿ ಪವನ್ ಕಲ್ಯಾಣ್ ಸರ್ ಅವರನ್ನು ಹೇಳಿದ್ದಾರೆ.
మన కాంతారా కూడా టికెట్స్ చూడకూడదంటే ఏదో కొద్ది అంటే మీరు ఎప్పుడు నేనేం చూస్తానంటే ఒక పది మంది చేసిన తప్పుకి కోటి మందికి ఎలా అప్లై చేస్తాం?
ಯಾರ್ಯಾರು ಏನೇನೋ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ, ಅದು ಕೊನೆಯದಾಗಿ ಮೂವಿ ಮೇಕರ್ಸ್ಗಳು, ಡೈರೆಕ್ಟರ್ಗಳ ಹತ್ರ ಹೋಗುತ್ತೆ, ಅವ್ರ ಅಪಾಲಜಿ ಕೇಳೋಂಗೆ ಆಗ್ತಾ ಇದೆ. ಕರ್ನಾಟಕ ನಿಮ್ಗೆ ಎಷ್ಟು ದೊಡ್ಡ ಮಾರ್ಕೆಟು, ಅದೇ ಥರ ಆಂಧ್ರ ಪ್ರದೇಶನೂ ನಮ್ಗೆ ಅಷ್ಟೇ ದೊಡ್ಡ ಮಾರ್ಕೆಟು. ನಾನು ಹೇಳೋದಿಷ್ಟೇ, ಇದೆಲ್ಲ ಬಾಯ್ಕಟ್ ಗಿಕಟ್ ಅದೆಲ್ಲ ಆಗದೆ ಇರೋಂಥ ಕೆಲಸ. ನಾವು ನಾವು ಚೆನ್ನಾಗಿರ್ಬೇಕು, ಅಕ್ಕಪಕ್ಕದ ರಾಜ್ಯದವರು ಅಣ್ಣ ತಮ್ಮದ್ರ ಥರ ಇರಬೇಕು. ಸಣ್ಣ ಸಣ್ಣ ವಿಷಯಕ್ಕೇನೆ ಅಫೆಂಡ್ ಆಗೋದನ್ನ ನಿಲ್ಲಿಸ್ಬಿಡಿ. ಮೇಯ್ನ್ ಏನಾಗ್ತಿದ್ಯಪ್ಪ ಅಂದರೆ, ನಮ್ಮವ್ರು ಕೆಂಪು ಟವಲ್ ಹಾಕೊಂಡು ಇವರು ಮಾಡ್ತಾರಂಥ ಇಲ್ಲಿಗಲ್ ಕೆಲಸಗಳನ್ನ ನಿಲ್ಲಿಸ್ತಾ ಇದ್ದಾರೆ. ಪೊಲೀಸವ್ರು ಎಲ್ಲ ಕಡೆ ಇರೋದಕ್ಕಾಗೋದಿಲ್ಲ, ಅವ್ರ ಕೆಲಸನ ನಮ್ಮವರೇ ಮಾಡ್ತಾ ಇದ್ದಾರೆ. ಇದಕ್ಕೆ ಅವರು ಈ ವಿಷಯನ ಬೇರೆ ಥರನೇ ಡೈವರ್ಟ್ ಮಾಡ್ತಾ ಇದ್ದಾರೆ, ಬಾಯ್ಕಾಟ್ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ ಸ್ನೇಹಿತರೆ, ಎಜುಕೇಟೆಡ್ ಪೀಪಲ್ಸ್ ಅಲ್ಲೂ ಇದ್ದಾರೆ, ಎಜುಕೇಟೆಡ್ ಪೀಪಲ್ಸ್ ನಮ್ಮಲ್ಲೂ ಇದ್ದಾರೆ. ಕೆಲವೊಬ್ಬರಿಂದ ಮಾತ್ರ ಈ ಥರ ಎಲ್ಲ ಇಶ್ಯೂಗಳು ಆಗ್ತಾ ಇದ್ದಾವೆ. ಇದನ್ನೆಲ್ಲ ಏನು ಮಾಡೋಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅಷ್ಟು ಮಾತ್ರಕ್ಕೆ ಈ ಥರ ಬಾಯ್ಕಾಟ್ ಕಾಂತಾರ ಅಂತ ಹೇಳೋ ಥರ ಏನು ಇಲ್ಲ. ತುಂಬ ಜನ ವಿಡಿಯೋ ಮಾಡ್ತಾ ನೆಗೆಟಿವ್ ರಿವ್ಯೂ ಕೊಡ್ತಾ ಹ್ಯಾಶ್ಟ್ಯಾಗ್ ರೈಸ್ ಮಾಡ್ತಾ ಇದ್ದಾರೆ ಬಾಯ್ಕಾಟ್ ಕಾಂತಾರ ಅಂತ. ಸೊ ಅದಕ್ಕೆ ಈ ವಿಡಿಯೋ ಮಾಡಿದ್ದು. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ನಿಮ್ಗೆ ಈ ಇನ್ಫಾರ್ಮೇಷನ್ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.